Shreevari Kannada vykarana ಚಾನಲ್ಗೆ ಸ್ವಾಗತ. 10ನೇ ತರಗತಿಯ Thili kannada ಪಾಠ ಕಾಫಿ ಕಪ್ ಕಂಟಿನ್ಯೂ ಮಾಡೋಣ. ಎಲ್ಲರೂ ಕಾಫಿ ಕುಡಿಯುತ್ತಿರುವಾಗ ಗುರುಗಳು ಮಾತು ಎತ್ತಿದರು. While everyone was drinking coffee, the guru is telling something. ನೀವು ಗಮನಿಸಿದ್ದೀರಾ? Did you notice? ನೀವೆಲ್ಲ ಎಂಥ ಕಪ್ಪು ಆರಿಸಿಕೊಂಡಿದ್ದೀರಿ? What kind of cups you chose? ನಾನು ನೋಡುತ್ತಿದ್ದೆ. I was watching. ಮೊದಲು ಹೋದವರು ಅತ್ಯಂತ ಬೆಲೆಬಾಳುವ ಕಪ್ಪು ಆರಿಸಿಕೊಂಡ ಅಂತೆಯೇ ಎಲ್ಲರೂ ಬೆಲೆಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡು ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದಿರಿ. ಅವ್ರು ಹೇಳ್ತಾರೆ, ನೀವು ಎಲ್ಲರೂ ತುಂಬ ಎಕ್ಸ್ಪೆನ್ಸಿವ್ ಕಪ್ಪನ್ನೇ ಆರಿಸ್ಕೊಂಡಿದ್ದೀರ, ಯಾವುದೇ ಎಕ್ಸ್ಪೆನ್ಸಿವ್ ಇಲ್ಲ, ಲೋ ಕ್ವಾಲಿಟಿ ಇದೆ, ಅದನ್ನು ನೀವು ಕಪ್ಪನ್ನು ಅಲ್ಲೇ ಬಿಟ್ಟು ಬಂದಿದ್ದೀರಾ. ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದಿರಿ, ಉತ್ತಮವಾದ್ದನ್ನು ಆರಿಸಿಕೊಂಡು ಬಂದಿದ್ದೀರಿ ಎನ್ನುವ ಆಸೆ ನಿಮ್ಮದು. ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೆ ಕಾರಣ. ಅವನು ಹೇಳ್ತಾ ಇದ್ದಾನೆ, ನೀವು ಜೀವನದಲ್ಲಿ ಉತ್ತಮವಾಗಿದ್ದೇ ಬೇಕು ಅಂತ ಆರಿಸ್ಕೊತೀರಲ್ವ, ಅದಕ್ಕೆ ನಿಮ್ಮ ಲೈಫ್ ಏನಾಗಿದೆ, maybe that's the reason for your problem ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಬೇಕಾದದ್ದು coffee. All you need is coffee, ಕಪ್ಪಲ್ಲ, not cup, no, only you need coffee. ಆದರೂ ಅತ್ಯುತ್ತಮವಾದ ಕಪ್ಪನ್ನೇ ಆರಿಸಿಕೊಂಡಿದ್ದೀರಿ. That you choose the best cup. ಜೀವನ ಎಂದರೆ ಕಾಫಿ ಇದ್ದಂತೆ. Life is like a coffee. Coffee ಹಣ, ಅಂತಸ್ತು, ಮನಿ, ಸ್ಟೇಟಸ್, ನಿಮ್ಮ ಅಧಿಕಾರ, ಇವೆಲ್ಲ ಕಪ್ಪುಗಳಿದ್ದ ಹಾಗೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, money, status, your power are like a coffee, sorry, like a cup, cup ಥರ. ಅವೆಲ್ಲ ಜೀವನವನ್ನು ಧರಿಸಲು ಬೇಕಾದ ಸಾಧನಗಳಷ್ಟೇ. ಅದೆಲ್ಲ ಏನಿದೆ ಅವೇ ಏನು ಜೀವನ ಅನ್ನೋದು ಒಂದು ಕಾಫಿಯ ಕಪ್ ಥರ ಅಲ್ವಾ, ಕಪ್ಪುಗಳಿದ್ದ ಹಾಗೆ. ಆದರೆ ನಾವು ಅದನ್ನು ಇದು ಮಾಡ್ತಾಯಿಲ್ಲ. ನೀವು ಹಿಡಿದುಕೊಂಡ ಕಪ್ಪು ಕಾಫಿಯ ರುಚಿಯನ್ನು ಬದಲಿಸಲಾರದು. ಕರೆಕ್ಟ್ ಅಲ್ವಾ? ಅದು ಕಪ್ಪು, ಕಾಫಿ ಕಪ್ ಏನಿದೆ ಅದು ಟೇಸ್ಟ್ ಚೇಂಜ್ ಮಾಡುತ್ತಾ? The cup, it cannot change the taste of the coffee. ದುರ್ದೈವವೆಂದರೆ unfortunately ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತೀವಿ ಅಲ್ವಾ? ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತೀವಿ. We give value coffee more than the cup ಅಲ್ವಾ?
ಮತ್ತೊಬ್ಬ ಕಪ್ಪನ್ನು ನೋಡಿ ಅಸೂಯೆ ಪಡುತ್ತೇವೆ. ನೋಡಿ, ಮತ್ತೊಬ್ಬರ, we get jealous when we see the someone cup, ಅಂದರೆ ಅವರ ಸಾಧನೆಯನ್ನು ನೋಡಿ ನಾವು ಜಲಸ್ ಆಗ್ತೀವಿ ಅಂತ. ಭಗವಂತ ನಮಗೆ ಜೀವನ ಅನ್ನುವ ಕಾಫಿ ಕೊಟ್ಟಿದ್ದಾನೆ. ಭಗವಂತ, God has given us coffee of life, ಅಥವಾ ಕಾಫಿ ಥರ ಇರೋ ಒಂದು ಲೈಫ್ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ. ಏನು ದೇವರು ಕೊಡೋದು? He gives us only coffee, this coffee ಮಾತ್ರ, ಕಪ್ಪುಗಳನ್ನಲ್ಲ. He will not give cups. ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. We have made them all. Correct ಅಲ್ವಾ? ದೇವರು ಜೀವನ ಮಾತ್ರ ಕೊಡ್ತಾನೆ, ಕಪ್ ಅಂದರೆ ನಮಗೆ ಆಸ್ತಿ ಅಂತಸ್ತು ಅದೇನು ಕೊಡಲ್ಲ, ಅದು ನಾವು ಮಾಡ್ಕೊಂಡಿರೋದು. ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ. ಓಕೆನಾ? Enjoy this life that God has given to us. ಅಲಂಕಾರಗಳನ್ನು ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ಅಂದರೆ ನಂಗೆ ಅದು ಬೇಕು ಇದು ಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ನೀವು ನಿಮ್ಮ ಜೀವನವನ್ನು ನೀವು ಮರಿಬೇಡಿ ಅಂತ ಹೇಳ್ತಾ ಇದ್ದಾರೆ. Don't run behind that ಅಲಂಕಾರ, ಅಂದರೆ ಡೆಕೋರೇಷನ್, ನಂಗೆ ಅದು ಬೇಕು ಇದು ಬೇಕು ಅಂತಾರಲ್ವ, ಅದರಿಂದ ಹೋಗಬೇಡಿ, ಜೀವನವನ್ನು ಮರಿಬೇಡಿ. ಸಂತೋಷವಾಗಿರುವವರೆಗೂ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಕ್ಕಿಲ್ಲ. ನಮಗೆ ಸಂತೋಷವಾಗಿರಬೇಕು ಅಂದರೆ ಎಲ್ಲ ಸಿಗುತ್ತಾ? ಸಿಗಲ್ಲ. ಎಲ್ಲನೂ ಏನು ಆಸೆ ಪಟ್ಟಿದ್ದಾರ ಸಿಗುತ್ತಾ? ಸಿಗಲ್ಲ. ಓಕೆನಾ? Those who are happy don't get everything. Happy ಇದ್ದೀವಿ ಅಂದ ತಕ್ಷಣ ನಮಗೇನು ಸಿಗುತ್ತೆ ಅಂತ ಇಲ್ಲ. ಆದರೆ ಸಿಕ್ಕಿರೋದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು ಎನ್ನುವುದು ಗೊತ್ತಿದೆ. ಅಂದರೆ ನಾವು ನಮ್ಮ ಹತ್ರ ಏನಿದೆ, ನಮ್ಮ ಕೈಯಲ್ಲಿ ಏನಿದೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಯೂಸ್ ಮಾಡ್ಕೋಬೇಕು. But they know how to enjoy what they have. ನನ್ನ ಹತ್ರ ಏನಿದೆ ಅದರಲ್ಲಿ ನಾನು ಖುಷಿ ಪಡಬೇಕು. ಕಪ್ಪುಗಳ ಚಿಂತೆ ಬೇಡ. Sorry, don't worry about the cups. Coffee ಆಸ್ವಾದಿಸಿ, enjoy the coffee. ಅದೇ ರೀತಿಯಾಗಿ ನಿಮ್ಮ ಲೈಫ್ ಏನಿದೆ, enjoy your life. ನಿಮ್ಮ ಲೈಫನ್ನು ಎಂಜಾಯ್ ಮಾಡಿ. ಅದು ಬಿಟ್ಟು ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಅದರ ಹಿಂದೆ ಹೋಗಿ ನಿಮ್ಮ ಒಂದು ವ್ಯಾಲ್ಯೂ ಬೆಲದ ಒಂದು ಲೈಫನ್ನು ಹಾಳು ಮಾಡ್ಕೋಬೇಡಿ ಅಂತ ನಮ್ಮ ಕವಿ ಹೇಳ್ತಾ ಇದ್ದಾರೆ. ಯಾರು ಕವಿ? ಯಾರು? ಗುರುರಾಜ ಕರ್ಜಗಿ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಯಾವಾಗಲೂ ನಿಮಗೋಸ್ಕರ ಅವೈಲೇಬಲ್ ಇರ್ತೀನಿ. ಧನ್ಯವಾದಗಳು.